ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಎಲ್ಲ ಟಿಫಿನ್ ಆಯ್ತು. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೋಕುಲ್ಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಇವಾಗ ಎಣ್ಣೆ ಹಚ್ತಾ ಇದ್ದೀನಿ. ಬಿಸಿಲು ಅಲ್ವಾ, ಅದಕ್ಕೆ ನೆತ್ತಿ ಕಾದೋಗಿರುತ್ತೆ. ಮಕ್ಳಿಗೆ ಎಷ್ಟು ತಲೆಗೆ ಇಲ್ಲಿ ಹತ್ತಳಿಗೆ ಎಷ್ಟು ನೀರು ಎಣ್ಣೆ ಹಾಕಿದ್ರು ಸಾಲದು, ಹೀರ್ಕೊತಾ ಇರುತ್ತೆ. ತಲೆಗೆ ಎಷ್ಟು ಎಣ್ಣೆ ಹಾಕಿದ್ರು ಕೂಡ ಒಣಗೋಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ತಂಪಗಿರಲಿ ಅಂತ ಹಾಕ್ತಾ ಇದ್ದೀನಿ. ಅಳ್ಳೆಣ್ಣೆ ಹಾಕ್ಬೋದು, ಇವ್ನಿಗೆ ಅಳ್ಳೆಣ್ಣೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಕೋಲ್ಡ್ ಆಗಿಬಿಡುತ್ತೆ, ಆಗಲ್ಲ ಇವ್ನಿಗೆ ಜಾಸ್ತಿ. ಅದು ನೆತ್ತಿಗೆ ಮಾತ್ರ ಸ್ವಲ್ಪ ಇಕ್ತಾ ಇರ್ತೀನಿ ಯಾವಾಗಾದರೂ. ಫಸ್ಟ್ ಇವನ್ನ ಮಲಗಿಸ್ಬಿಟ್ಟು ನಾಷ್ಟ ಮಾಡಿಸ್ದೆ, ಮಾಡಿಸಿ ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಇವಾಗ ಮಲಗ್ಸೋದೊಂದೇ. ಏ ಏ ಬಂಗಾರಿ, ಎಣ್ಣೆ ಕಡೆ ಅದು, ಎಣ್ಣೆ ತಿಂತೀಯೇ? ಹ್ಞೂ ತಿನ್ಬಾರ್ದೆ ಬಂಗಾರ, ತಿನ್ಬಾರ್ದೆ ನನ್ನ ಬಂಗಾರಿ. ಇವನು ಮಲಗಿಸಿ ಬೇರೆ ಕೆಲಸ ಇಲ್ಲ ಅಂದರೆ ಏನಾದರೂ ಕೆಲಸ ಮಾಡೋಕೆ ಬಿಡ್ತಾನೆ ಇವನು. ತರಲೆ ಸುಬ್ನು. ಬಾರಿಮ್ಮ, ಬಾರೆ ಬಾರಿಮ್ಮ ಬಾರಿಮ್ಮ. ಫ್ರೆಂಡ್ಸ್, ನಮ್ಮ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲಾದರೂ ಟಿಫಿನ್ ಆಯಿತಾ? ಗೋಕುಲ್ ಮಲ್ಕುದ ಇವಾಗ ಒಂದೆರಡು ಪಾತ್ರೆ ಇದೆ ತೊಳೆದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ. ಇನ್ನು ಇವತ್ತಿನ್ನೂ ಪೂಜೆನೂ ಆಗಿಲ್ಲ. ಹಂಗೆ ಬಿಟ್ಟು ಹೆಂಗಪ್ಪ ಪೂಜೆ ಮಾಡೋದು, ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋಣ ಅಂತ. ಒಂದೆರಡೇ ಪಾತ್ರೆ ಇದೆ, ಬೆಳಗ್ಗೆ ಎಲ್ಲ ತೊಳೆದಿದ್ದೆ, ರಾತ್ರಿ ಎಲ್ಲ ತೊಳೆದಿತ್ತು. ಇವಾಗ ತಿಂಡಿ ತಿಂದು ಹೋಗ್ಬಿಟ್ಟಿದೆ. ಇನ್ನು ಸಾಂಬಾರು ಮಾಡ್ಬೇಕು ಇವತ್ತು. ಪಟ್ ಪಟ್ ಅಂತ ಮಧ್ಯಾಹ್ನಕ್ಕೆ ಮಾಡಾಕ್ತೀನಿ. ಮೋಡ ಆಗಿದೆ, ಮಳೆನೇ ಬರ್ತಾ ಇಲ್ಲ. ಸೆಕೆ ಅಂದ್ರೆ ಸೆಕೆ. ಒಂದೊಂದು ಟೈಮ್ ರಪ ರಪ ಅಂತ ಗಾಳಿ ಬೀಸ್ತಾ ಇರುತ್ತೆ, ಒಂದೊಂದ್ಸರಿ ಬೀಸೋದೇ ಇಲ್ಲ ಇಲ್ಲಿ. ಹಾಯ್ ಫ್ರೆಂಡ್ಸ್, ಇವಾಗ ಬೋಂಡ ಮಾಡ್ತಾ ಇದ್ದೀನಿ. ಬದನೆಕಾಯಿ ಬಜ್ಜಿ ಬೋಂಡ, ಬಜ್ಜಿ ಏನಾದರೂ ಅನ್ಬೋದು. ಹಾಯ್ ಫ್ರೆಂಡ್ಸ್, ಇವತ್ತು ಬದನೆಕಾಯಿ ಬೋಂಡ ಮಾಡ್ತಿದ್ದೀನಿ. ಇಲ್ಲಿ ಹುರಿದಿಕೊಂಡು ಈ ಮಸ ತಿರ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಖಾರ ಖಾರ ಉಪ್ಪು ಉಪ್ಪು ಹುಳಿ. ಖಾರ ಉಪ್ಪು ಎಲ್ಲ ಸಕ್ಕತ್ತಾಗಿದೆ. ಆ ಥರ ಮಾಡಿ ಕಲಸಿಕೊಂಡಿದ್ದೀನಿ ಬಿಸಿದಾಗ. ಇದು ಎಣ್ಣೆಲಿಂದ ತೆಗೆದು ಬದನೆಕಾಯಿ ಸ್ವಲ್ಪ, ಇಲ್ಲಾಂದ್ರೆ ಬೇಗ ಬೇಯಲ್ಲ ಅಂತ ತೆಗೆದ್ಬಿಟ್ಟು ಆ ಮಸಾಲೆ ಎಲ್ಲ ಹಾಕಿ ಕಲ್ಸ್ಕೊಂಡಿದ್ದೀನಿ. ಇವಾಗ ಎಣ್ಣೆಗೆ ಬಿಡ್ತೀನಿ ನೋಡಿ, ಈ ಥರ.
ಈ ಆಲೂಗಡ್ಡೆದು ಬಿಡ್ತೀವಲ್ಲ ಆ ಥರ ಬದನೆಕಾಯಿ ಇದು ತುಂಬ ಟೇಸ್ಟಾಗಿರುತ್ತೆ ಬೋಂಡ. ನಮ್ಮನೇಲಿ ಇಷ್ಟ, ಊರಲ್ಲೆಲ್ಲ ದುಡ್ಡು ತೊಗೊಂಬಂದು ತಿಂತಾ ಇದ್ವಿ, ಇವಾಗೆಲ್ಲ ಇಲ್ಲೆಲ್ಲ ಮಾರಲ್ಲ. ಅದಕ್ಕೆ ಕ್ಯಾಪ್ಸಿಕಮ್ದೆಲ್ಲ ಮಾರ್ತಾರೆ ಇಲ್ಲಿ, ಬದನೆಕಾಯಿ ಜಾಸ್ತಿ ಮಾರಲ್ಲ. ನೋಡಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟ್ ಆಗಿರುತ್ತೆ. ಗುಂಡು ಬದನೆಕಾಯಿ ಇಷ್ಟಿಷ್ಟೇ ಇರುತ್ತಲ್ಲ, ಎಣ್ಗಡೆ ಎಣ್ಗಾಯಿ ಎಣ್ಗಾಯಿಗೆ ನಾವು ಚಿಕ್ಕ ಚಿಕ್ಕ ತೊಗೊಂಬರ್ತೀವಲ್ಲ, ಅದನ್ನ ಹಾಕಿ ಮಾಡಿದ್ರು ಇನ್ನೂ ಸಖತ್ತಾಗಿರುತ್ತೆ. ನೋಡಿ ಆಲೂಗಡ್ಡೆದಾದ್ರೂ ಸ್ವಲ್ಪ ಸಪ್ಪೆ ಸಪ್ಪೆ ಬರುತ್ತೆ, ಇದು ಚೆನ್ನಾಗಿರುತ್ತೆ. ಖಾರ ಉಪ್ಪೆಲ್ಲ ಹಾಕಿ ಕಲಸಿರ್ತೀವಲ್ಲ, ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್, ನನಗೆ ಯಾಕೆ ವೇಸ್ಟ್ ಮಾಡೋದು ಅಂತ ಅದರಲ್ಲೇ ಅದಕ್ಕೆ ಸ್ವಲ್ಪ ಸ್ವಲ್ಪ ಬಿಟ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮೆಣಸಿನ್ಕಾಯಿ ಬಜ್ಜಿ ಅವೆಲ್ಲ ನಾವು ಖಾರ ಇದ್ದರೆ ತೆಗ್ದಾಕ್ತೀವಿ, ಇದು ಖಾರನೂ ಇರಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಹಾಕೊಂಡು ಮಾಡಿದ್ರೆ ಸೂಪರ್ ಟೇಸ್ಟ್ ಆಗಿರುತ್ತೆ, ಚೆನ್ನಾಗೂ ಇರುತ್ತೆ. ಚಿಕ್ಕದು ಎಣ್ಗಾಯಿ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅದು ಹಾಕಿ ಮಾಡಿದ್ರೆ. ಆದರೆ ಒಂದ್ಸರಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹಾಕೋಬೇಕು ಬೋಂಡಕ್ಕೆ. ಈ ಥರ ಮಸಾಲೆ ಕಲಿಸ್ಕೊಂಡು ಅದಕ್ಕೆ ಹಾಕಿದ್ದು. ಇಲ್ಲಿ ನೋಡಿ ಬೋಂಡ ಚೆನ್ನಾಗಿ ಬಂದಿದೆ. ಹೆಂಗಿದೆ ಅಮ್ಮ? ನಾವು ಬೇಕಾ? ನಾವು ಕೊಡಲ್ಲ ನಿಂಗೆ, ಕೊಡಲ್ಲ ನಾವು. ಹ್ಞೂ ಕೊಡ್ತೀನಿ ಕೊಡ್ತೀನಿ ಬಂಗಾರ. ಹೆಂಗೈತಮ್ಮ? ಜನ ತಿಂದ ಸೂಪರ್ ಆಯ್ತಾ? ಅಯ್ಯಮ್ಮ ಅಯ್ಯಮ್ಮ, ಕೆಮ್ಮೆ ಕಮ್ಮೆ ಬುವಾ.
ಫ್ರೆಂಡ್ಸ್, ಬೋಂಡ ಮಾಡೋತ್ತಿಗೆ ನಾನೇ ಬೋಂಡ ಆಗೋದೆ, ಅಷ್ಟು ಸೆಕೆ. ಮಳೆ ಇಲ್ಲ ಏನೂ ಇಲ್ಲ, ಒಂಥರ ಸೆಕೆ ಅಂದರೆ ಸೆಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಎತ್ತಿಕ್ಕಿದ್ದೀನಿ ನಮ್ಮ ಮನೆಯವ್ರಿಗೋಸ್ಕರ. ಹ್ಞೂ ಬಿಸಾಕ್ತೀಯ? ಅವನು ತೋರಿಸ್ತಿರೋದು ನಿಮಗೆ ಕಾಣಿಸ್ತಿಲ್ಲ ಅಷ್ಟೇ. ಹಿಂಗೆ ಹಿಂಗೆ ಎತ್ತಿ ತೋರಿಸು. ಇತ್ತಾಗ ಇತ್ತಾಗ. ಹ್ಞೂ ಎದ್ದೇಳು. ಹ್ಞೂ ತೋರಿಸು ತೋರಿಸು. ಅಯ್ಯೋ ಅಯ್ಯೋ, ಹ್ಞೂ ಹೆಂಗೈತಮ್ಮ? ಸೂಪರ್ ಆಯ್ತಾ? ಹೆಂಗೆ ತೋರ್ಸು. ಸೂಪರ್ ಆಯ್ತಾ? ಆರಿಸಿ ತಿನ್ನಿಸ್ತೀನಿ ಬಾ. ಹ್ಞೂ ಹೆಂಗೈತೆ? ಹ್ಞೂ ಬಾಲ್ ಕೊಡಿ ಇಸ್ಕೊಂತಾರೆ. ಹಾಂ ಸೂಪರ್ ಆಗಿದೆ ಫ್ರೆಂಡ್ಸ್, ಟ್ರೈ ಮಾಡಿ ನೀವು. ಮಾಮೂಲಿ ಬದನೆಕಾಯಿ ಬೋಂಡ ಮಾಡ್ತಾರೆ, ಇಲ್ಲ ಅಂತಲ್ಲ. ಈ ಥರ ಮಸಾಲೆ ನೋಡಿ ಒಳಗಡೆ ಕಾಣಿಸ್ತಿದೆ ನೋಡಿ. ಈ ಥರ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಖಾರ ಖಾರ ಹುಳಿ ಹುಳಿ ಉಪ್ಪು ಉಪ್ಪು ಸಖತ್ತಾಗಿರುತ್ತೆ. ನನ್ನ ಮಗ ತಿನ್ನಿಸ್ಲಿ ಅಂತ ಆ್ಯಕ್ಟಿಂಗ್. ನಮ್ಮಮ್ಮ ನೋಡಿ ಟೀ ಇಕ್ತಾ ಐತಲ್ಲಿ. ಊರ ಕಡೆ ಎಲ್ಲ ಹಂಗೆ. ನಮ್ಮ ಉತ್ತರ ಕರ್ನಾಟಕ ಸೈಡು ಬೋಂಡ ಮಾಡಿದರೆ ಟೀ ಫಿಕ್ಸು, ಮಿರ್ಚಿ ಮಂಡಕ್ಕಿ ಮಾಡಿದ್ರೆ ಟೀ ಫಿಕ್ಸು, ಮಧ್ಯಾಹ್ನದ ಹೊತ್ತು ಚುರುಮುರಿ ಮಾಡಿದ್ರೆ ಟೀ ಫಿಕ್ಸು. ಎಲ್ಲ ಏನು ನಾಷ್ಟ ಮಾಡಿದ್ರು ಅದ್ರ ಜೊತೆ ಟೀ ಕುಡಿದು ಅಭ್ಯಾಸ ನಮಗೆ. ಇಲ್ಲ ಅಂದರೆ ಏನು ತಿನ್ನಂಗೆ ಇರಲ್ಲ. ಖಾರ ಖಾರ ತಿಂದಿದ ತಕ್ಷಣ ಟೀ ಕುಡಿಬೇಕು, ಬಿಸಿ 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 ಬಿಸಿ. ಆ ಯಾಕೆ ತಿನ್ಬೇಡ ಅಜ್ಜಿ? ತಗ ತಗೊಳ್ಳೆ.
ಹ್ಮ್ ಸೂಪರಪ್ಪ.
ಸೂಪರ್ ಆಯ್ತಮ್ಮ. ಫೈಟಿಂಗ್ ಸ್ಟಾರ್ಟ್. ಕೊಡಮ್ಮ ಅಜ್ಜಿಗೆ, ಅಜ್ಜಿ ಕೊಡು. ತಗೋ ಈ ಪ್ಲೇಟ್ ಕೊಡು, ಈ ಪ್ಲೇಟ್ ಕೊಡು, ಪ್ಲೇಟೆ ಕೊಡು, ಪ್ಲೇಟೆ ಕೊಡು ಅಜ್ಜಿಗೆ. ಪ್ಲೇಟಿಂಗ್ ಕೊಡಮ್ಮ. ಹೋಗು ತಿನ್ನು ಅನ್, ತಿನ್ನು ಅನ್, ತಿನ್ನು.
ಆ ಸೂಪರಪ್ಪ.
ಹಂಗೆ ಚೆನ್ನಾಗೈತಮ್ಮ, ಹೆಂಗಾಯ್ತು?
ಹ್ಮ್.
ಮಸಾಲೆ ಎಲ್ಲ ಚೆನ್ನಾಗೈತಲ್ಲ?
ಫ್ರೆಂಡ್ಸ್ ಎಲ್ಲ ಬೋಂಡ ತಿಂದು ಕೂತ್ಕೊಂಡು ಇವಾಗ ಹುಣಸೆ ಚಿಗುರು ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಬೇಳೆ, ಟಮಾಟ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಚಿಗುರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊತೀನಿ, ಇಲ್ಲಾಂದರೆ ವಿಸಿಲಿಂದ ಮೇಲೆ ಬಂದುಬಿಡುತ್ತೆ. ಈಗ ಸ್ವಲ್ಪ ನೀರು ಮಾತ್ರ ಹಾಕ್ಕೊತೀನಿ, ಆಮೇಲೆ ಬೇಕಾದರೆ ಹಾಕ್ಕೊತೀನಿ, ಇಲ್ಲಾಂದರೆ ಇಲ್ಲ. ಈಗ ನೋಡಿ ವಿಸಿಲ್.
ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಬೆಂದ್ಕೊಂಡಿದೆ. ಎರಡೇ ಎರಡು ಟೊಮೆಟೊ ಹಾಕಿದ್ದು ನನಗೆ ಹುಳಿ ಸಾಕಾಗುತ್ತೆ, ಇನ್ನೂ ಜಾಸ್ತಿ ಹುಳಿನೇ ಆಗುತ್ತೆ ಇದು. ಈ ಕಾಯಿ ಮತ್ತು ಧನಿಯಾ ಪುಡಿ ಹಾಕಿದ್ರೆ ಸೂಪರಾಗಿರುತ್ತೆ. ಇದು ಮನೇಲಿ ಮಾಡಿರೋ ಅಂಥದ್ದೇ. ಚೆನ್ನಾಗಿ ಮೆದಕ್ಬಿಟ್ರೆ ಎಲ್ಲ ಬೆಂದೋಗಿರೋದಲ್ವ, ಬೇಗ ಸ್ವಲ್ಪ ಮದಕಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನೀರೆಲ್ಲ ತ ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಬೇರೆ ನೀರು ಹಾಕ್ಕೊಂಡಿಲ್ಲ ನಾನು, ಅದೇ ನೀರೇ. ಇವಾಗ ಒಗ್ಗರಣೆ ಕೊಟ್ಕೊತಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಕರ್ಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಕರ್ಬೇವು ಸೊಪ್ಪು ಹಾಕ್ಕೊಂಡು ಇವಾಗ ಸಾಂಬಾರು ಮಿಕ್ಸ್ ಮಾಡ್ಕೊತೀನಿ. ಒಂದು ಕುದಿ ಸಿಕ್ಕಿದ್ರೆ ಸಾಕಿದು ಸೂಪರಾಗಿರುತ್ತೆ. ಸಾಂಬಾರೆಲ್ಲ ಮುಗೀತು ಫ್ರೆಂಡ್ಸ್. ಒಂದು ಕಡೆ ಹಾಲಿಗೆ ಇಕ್ಕಿದ್ದೆ ಕಾಯಿಸೋದಕ್ಕೆ. ಏಲಕ್ಕಿ ಮತ್ತು ಬಾದಾಮ್ ಪೌಡ್ರು ಕುಟ್ಬಿಟ್ಟು ಚೆನ್ನಾಗಿ ಕಾಯಿಸಿ ಅದಕ್ಕೆ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸಿದೆ, ಸಕ್ಕತ್ತಾಗಿರುತ್ತೆ. ಇಷ್ಟು ಮಾಡಿದ್ರೆ ಸಾಕು ಈ ಸೇಮೆಗೆ. ಸೇಮೆ ಚಿಕ್ಕ ಚಿಕ್ಕದಾಗಿ ಮುರಿದುಬಿಟ್ಟು ಅದ್ರ ಮೇಲೆ ಹಾಲು ಹಾಕಿದೆ, ಪ್ಲೇಟ್ ಚಿಕ್ಕದಾಗಿದೆ ಅಂತ ಸೂಪರಾಗಿರುತ್ತೆ. ಇದನ್ನೊಂದ್ಸರಿ ಎಲ್ಲಾದರೂ ಸಿಕ್ಕಿದ್ರೆ ಟ್ರೈ ಮಾಡಿ. ಇದ್ರ ಮುಂದೆ ಯಾವ ಪಾಯಸನೂ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಊರ ಕಡೆ ಎಲ್ಲ ನಮ್ಮ ಕಡೆ ಮಾರಕ್ಕೆ ಬರ್ತಾಯಿದ್ರು, ಇಲ್ಲಿ ನಾವು ಹೋಗಿ ತೊಗೊಂಬರ್ಬೇಕು. ಮೊನ್ನೆ ಮನೆಯವ್ರು ತಂದಿದ್ರು ಅಂತ ಇವಾಗ ಒಟ್ಟಿಗೆ ಎಲ್ಲರಿಗೂ ಕಲಿಸ್ಬಿಟ್ಟು ಇಕ್ತಾಯಿದ್ದೀನಿ, ಕುಡಿ ತಿನ್ನಲಿ ಅಂತ. ಫ್ರೆಂಡ್ಸ್, ವೀಡಿಯೋ ಲೆಂತಿಯಾಗಿ ಹೋಗುತ್ತೆ ಅಂತ ಪುಟ್ಟದಾಗಿ ನಾನು ವೀಡಿಯೋ ಮಾಡ್ತಿರೋದು. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ ಅವರಿಗೆ thank you so much. ಮತ್ತು ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಮುಂದೆ ಇನ್ನು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ನೋಡಿ ನನ್ನ ಮಗ ಮುದ್ದಾದ ಮಗ, ಹಾಯ್ ಹಾಯ್ ಬಾಯ್ ಬಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ, ಸೂಪರಾಗಿರುತ್ತೆ. ಬಾಯ್ ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. Thank you so much ನೋಡಿದವ್ರಿಗೆ.